ಐದು ವರ್ಷದಿಂದ ಇದೆ ಪ್ರಾಬ್ಲಮ್ ಮಳೆ ಒಂದ್ ಅರ್ಧ ಗಂಟೆ ಮಳೆ ಬಂದ್ಬಿಟ್ರೂನು ಒಂದ್ ನೀರು ಈ ಕಡೆ ಬರುತ್ತೆ ಏನು ಸ್ವಲ್ಪನೂ ಅನುಕೂಲನೂ ಇಲ್ಲ ಸರ್ ಇದು ಇದು ಸೇರಿಸೋದು ಇದು ಪೊಲೀಸ್ ಕೊಟ್ರ ಸಹಿತ ಅದೇ ಸರಿಯಾಗಿ ಹಾಕಿಲ್ಲ ಜಾಸ್ತಿ ದಿವಸ ಆಯ್ತು ರಸ್ತೆ ಅದಕ್ಕ ಎಲ್ಲ ಹಳ್ಳ ದಿನಗಳು ಭೀ ಎಲ್ಲ ಬಂದು ಬಂದು ಬಿದ್ದೋಗ್ತಾರೆ ಜನರು ಏರಿಯಾ ಕೌನ್ಸಿಲರ್ ಇವಾಗ ನೆಕ್ಸ್ಟ್ ಚೇಂಜ್ ಮಾಡ್ತೀವಿ ಬೇಡ ಹೇಳೋದ್ ಈ ಏರಿಯಾ ಕೌನ್ಸಿಲರ್ ಇವಾಗ ನೆಕ್ಸ್ಟ್ ಚೇಂಜ್ ಮಾಡ್ತೀವಿ ಏನ್ ಬೇಡ ಬೆಳಗು ಹೆಸರು ಬಂದು ಅಮ್ಜದ್ ಖಾನ್ ಸರ್ ಇದು ಪೊಲೀಸ್ ಗಲ್ಪೇಟ್ ಪೊಲೀಸ್ ಸ್ಟೇಷನ್ ರೋಡ್ ಸರ್ ಇದು ಇದು ಸಮಸ್ಯೆ ಏನಂದ್ರೆ ಇದು ಮೋರಿ ಐತೆ ಅಪಾಗ ಕಡಿಮೆ ಅಂದ್ರೆ ಒಂದ್ ಐದು ವರ್ಷದಿಂದ ಅಷ್ಟೇ ಆ ಕಡೆ ಅರ್ಧ ಬರೋದು ಕ್ಲೀನ್ ಐತೆ ಮೂರಿ ಅದಾದ್ಮೇಲೆ ಇದು ಪೊಲೀಸ್ ಕೊಟ್ರಸ್ ರೋಡ್ ಎಷ್ಟೈತೆ ಐತೆ ಎಲ್ಲಾ ಬ್ಲಾಕ್ ಸರ್ ಕಡಿಮೆ ಅಂದ್ರೆ ಐದು ವರ್ಷದಿಂದ ಇದೆ ಪ್ರಾಬ್ಲಮ್ ಮಳೆ ಒಂದ್ ಅರ್ಧ ಗಂಟೆ ಮಳೆ ಬಂದ್ಬಿಟ್ರೂನು ಒಂದ್ ಅಡಿ ನೀರು ಈ ಕಡೆ ಬರುತ್ತೆ ನಾವು ಆಲ್ ಗಾಡಿ ಲೋಡ್ ಮಾಡ್ತೀರಿ ಅದು ಕಡಿಮೆ ಗಾಡಿ ಲೋಡ್ ಮಾಡಕ್ ಆಗಲ್ಲ ಅಷ್ಟು ತೊಂದರೆ ಆಗ್ತದೆ ಬಟ್ ಏನಂದ್ರೆ ಜನಾನು ಬರಕ್ಕೆ ಆಗಲ್ಲ ಯಾರೋನು ವಯಸ್ಸಾಗೋ ವಯಸ್ಸಾಗೋರು ಬಂದಿದ್ರು ಬಿದ್ದೋಗ್ಬಿಡ್ತಾರೆ ಬಿದ್ದಿದ್ರು ಒಬ್ರು ಎತ್ತು ನಾವು ಕಳ್ಸಿದೀನಿ ಇಲ್ಲ ಮುಖಾಲು ಹೋಡ್ ನಿಂತಿದ್ರೆ ಫುಲ್ ಮಳೆ ಬಂದ್ಬಿಟ್ಟೆ ಅವ್ರಿಗೆ ವಯಸ್ಸಾಗೋರ್ಗ ಅಜ್ಜಿಗೆ ಎತ್ತು ನಾವು ಕಳ್ಸಿ ಸೈಡ್ ಅಲ್ಲಿ ಕೊಡ್ಸಿ ನಾವು ಇದು ನೀರ್ ಕೊಡ್ಸಿದೀನಿ ಈ ತರ ಸಮಸ್ಯೆಗಳು ಇದು ಕಚ ಬಂದು ಇಂದ ಕಡಿಮೆ ಅಂದ್ರೆ ಈಗ ರೋಡ್ ಪೂರ್ತಿ ಹತ್ತು ಜಗದಲ್ಲಿ ಅಲ್ಲೇ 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 ಸ್ವಲ್ಪ ಇದಾಕೋದು ಬಟ್ ಕಸ ಹಾಕೋದು ರೋಡ್ ಮೇಲೆ ನೀವು ನೋಡ್ಕೊಂಡ್ ಏನು ಸ್ವಲ್ಪನೂ ಅನುಕೂಲನೇ ಇಲ್ಲ ಸರ್ ಇದು ಅಂಬರೀಷ್ ಅಣ್ಣಗೆ ಇದು ಸೇರ್ಸೋದು ಇದು ಪೊಲೀಸ್ ಕೊಟ್ರ ಸಹಿತ ಅಂಬರೀಷ್ ಅಣ್ಣ ಕೌನ್ಸಿಲರ್ ಇದ್ದಾರಾ ಅವ್ರಿಗೆ ಸೇರ್ಸೋದು ಅವರು ಅಂಬರೀಷ್ ಅಣ್ಣಾಗು ಕಡಿಮೆ ಅಂದ್ರೆ ಹೇಳಿದಾರ ಅಂದ್ರೆ ಹೇಳ್ತಾ ಇದ್ರು ನಾವು ಏನು ಹೋಗಿ ಹೇಳಿಲ್ಲ ಅವರು ನೋಡ್ಕೊಂಡ್ಬಿಟ್ಟು ಕೆಲ್ಸಗಳು ಮಾಡಿಸ್ಬೇಕು ಸರ್ ಇದು ಯಾಕಂದ್ರೆ ಕೌನ್ಸಿಲರ್ ಅಂದ್ರೆ ಅವ್ರ ಮೇಲೆ ಇದಿರುತ್ತೆ ಏನನ್ನ ಬರ್ಬೇಕು ನೋಡ್ಬೇಕು ಏನ್ ಕೆಲ್ಸಗಳು ಇದೆ ಎಲ್ಲ ಮಾಡ್ಬೇಕು ಅವರು ಸರಿಯಾಗಿ ಕೆಲ್ಸಗಳು ಮಾಡ್ತಾ ಇಲ್ಲ ಈ ಜನ ಏನು ಜನಕ್ಕೆ ಜಾಸ್ತಿ ತೊಂದರೆ ಇದೆ ಸರ್ ಏನು ಇದು ನೋಡ್ಬಿಟ್ಟು ಮಾಡಿ ಸರ್ ಹಾ ಮದೇ ಸಮಸ್ಯೆ ಅಲ್ಲ ಯಾವಾಗ್ಲೂ ಸರ್ ಅದೇ ವರ್ಷ ಪೂರ್ತಿ ಇದೆ ಚಿರಂಡಿ ಬಿದ್ ಹೋಗ್ಬಿಡ್ತದ ಅದ್ ನೋಡಿ ಕಸ ನೋಡಿ ಅಲ್ಲ ಒಂದ್ ತಿಂಗ್ಳ ಆಗಿದ್ರು ಕಸ ಯಾರು ಬರ್ತಾ ಇಲ್ಲ ಹ ಜಾಗ ಎಲ್ಲಿದೆ ಕಸ ಹಾಕೋ ಜಾಗ ಇದೆ ಕಸ ಹಾಕಿದ್ರೆ ಕಸ ಹಾಕಿದ್ರೆ ಅಲ್ಲ ಮೋರಿ ಬಿದ್ ಹೋಗುವ ಮೋರಿ ಬ್ಲಾಕ್ ಹಾಕ್ಬಿಡುತ್ತಲ್ಲ ಆ ಜಾಗನೇ ಇಲ್ಲ ಕಸ ಹಾಕೋದು ಸೊಳ್ಳೆ ಕಾಟ ಜಾಸ್ತಿ ಇದೆ ಸೋಳೆ ಅಂದ್ರೆ ಜನಕ್ಕೆ ಕೈಲಿಗಳು ಬಂದು ಸತ್ ಜನ ಅಷ್ಟೇ ಆಗೋದು ಈ ಪ್ರೀತ ಸೊಳ್ಳೆಗಳು ಸಾಯಂಕಾಲ ನೀವು ಬಂದಿಲ್ಲ ನೋಡಿದ್ರು ಇಲ್ಲ ಕೂತ್ಕೊಳ್ಳೋಕೆ ಆಗಲ್ಲ ಸೊಳ್ಳ ಅಕ್ಕಪಕ್ಕ ಮನೆಗಳು ಮಕ್ಕಳು ಇರ್ತಾರೆ ಅವ್ರಿಗೆ ಅನುಕೂಲ ಮಾಡಿ ಸ್ವಲ್ಪ ಏನಾಗುತ್ತೆ ಅದ್ ಕ್ಲೀನ್ ಮಾಡಿಸಿ ನಿಮ್ ಮೀಡಿಯಾ ಇಂದ ನಮ್ಗೆ ಹೆಲ್ಪ್ ಮಾಡಿ ನಮ್ಗೆ ಏನೋ ಒಂದ್ ಅನುಕೂಲ ಮಾಡ್ಕೊಡಕೆ ಸ್ವಲ್ಪ ಇದು ಗೆ ಸೇರ್ಸುತ್ತೆ ಸೇರ್ಸುತ್ತೆ ಮುನ್ಸಿಪಲ್ ಕಮಿಷನರ್ ಸರ್ಗು ನಾವ್ ಹೇಳ್ತಾ ಇದ್ದೀನಿ ದಯವಿಟ್ಟು ಇದು ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಸ್ವಲ್ಪ ನಮ್ಗೆ ಕ್ಲೀನ್ ಮಾಡಿ ಅನುಕೂಲ ಮಾಡಿಕೊಡಿ ಆ ಮೋರಿಗಳಿದೆ ಮೋರಿ ಕ್ಲೀನ್ ಮಾಡಿದ್ರೆ ಪೂರ್ತಿ ನೀರು ಆರಾಮಾಗ ಮೋರಿ ಹೋಗ್ತದೆ ಆ ಮೋರಿ ಕ್ಲೀನ್ ಮಾಡೋದೇ ಇಲ್ಲ ಬರ್ತಾರೆ ಅವ್ರು ಬಂದಿದ್ರು ಅಷ್ಟೇ ಮೇಲೆ ಕಸ ಇರೋದು ಎಕ್ಕೊಂಡ್ಬಿಡ್ತಾರೆ ಅರ್ಧ ನೀರು ಎಲ್ಲವರೆಗೂ ಬರ್ತದೆ ಅರ್ಧ ಮೋರಿವರೆಗೂ ಬರ್ತದೆ ಅರ್ಧ ನೀರು ಅಲ್ಲಿ ಬಂದು ಎಲ್ಲಾ ನೀರು ಎಲ್ಲಾ ಈ ಕಡೆ ಬರುತ್ತೆ ಇಲ್ಲ ಎಚ್ ಡಿ ಪಿ ಅವರು ಇದಾರೆ ಈ ಏರಿಯಾದಲ್ಲಿ ಹುಡುಗರು ಅವರು ಏನ್ ಹೇಳಿದ್ರು ಅಂದ್ರೆ ನಾವು ಎಲ್ಲ ಸೇರ್ಸ್ಕೊಂಡು ಹೋಗಿ ಮಾತಾಡಿ ಮುನ್ಸಿಪಲ್ ಅಲ್ಲಿ ಅವ್ರು ಮಾಡಿಲ್ಲ ಅಂದ್ರೆ ನಾವು ಗ್ಯಾಂಗ್ ಸೇರ್ಸಿ ಎಲ್ಲ ಎಚ್ ಡಿ ಪಿ ಅವ್ರು ಬಂದು ಎಲ್ಲ ಇದ್ ಮಾಡ್ತೀನಿ ಅಂದ್ರೆ ಅವರು ಹೇಳಿದ್ರು ನನ್ನ ಅವ್ರಿಗೆ ಹೋಗಿ ನಾವು ಕಂಪ್ಲೇಂಟ್ ಈ ತರ ಐಟಮ್ ಅನ್ನ ಒಂದು ಮೀಟಿಂಗ್ ನಡೆದ್ರು ಹೇಳಿದ್ಕೋಸ್ಕರ ಅವ್ರು ಹೇಳ್ದೆ ಈ ಸಮಸ್ಯೆ ಹೋಗಿ ನಾವು ಬೇರೆ ಕಾಜಾ ಕೌನ್ಸಿಲರ್ ಇದಾರೆ ಅವರು ಹೇಳಿ ಅವ್ರಿಗೆ ತಗೊಂಡ್ಬಿಟ್ಟು ನಾವು ಮಾಡಿಸ್ತೀನಿ ಅಂದ್ರೆ ಅವ್ರು ಎಚ್ ಡಿ ಪಿ ಅವರು ಎಲ್ಲಾರು ಹಿಂಗ ಹೇಳಿದ್ರು ಅದನ್ನು ನೋಡ್ಬಿಟ್ಟು ಈ ಸಮಸ್ಯೆ ಇದೆ ಸ್ವಲ್ಪ ಕೆಲವರು ಮಾಡ್ಸಿ ನಮ್ಗೆ ನಿಮ್ ಇಂದ ನಮ್ಗೆ ಅನುಕೂಲ ಮಾಡ್ಕೊಡ್ರಿ ಕೃಷ್ಣ ಮಾಡ್ತೀವಿ ಸರ್ ಇಲ್ಲ ಅನುಕೂಲ ಇಲ್ಲ ಸರ್ ರಸ್ತೆ ಎಲ್ಲಾ ಜಾಸ್ತಿ ಇದಾಗ್ಬಿಟ್ಟು ಅದೇ ಸರಿಯಾಗಿ ಹಾಕಿಲ್ಲ ಜಾಸ್ತಿ ದಿವಸ ಆಯ್ತು ರಸ್ತೆ ಇದಾಕಿ ಅದಕ್ಕೆ ಎಲ್ಲಾ ಹಳ್ಳ ದಿನಗಳು ಬಿ ಬಂದು ಬಂದು ಬಿದ್ದೋಗ್ತಾರೆ ಜನರು ಎಲ್ಲ ಹಳ್ಳಿಗಳು ಸರ್ ನೋಡಿ ಸರ್ ಎಲ್ಲ ನೀವೇ ನೋಡಿ ಸರ್ ಎಲ್ಲ ಹಳ್ಳಿಗಳೆಲ್ಲ ಅದರಿಂದ ಈ ಚರಂಡಿ ಎಲ್ಲ ಪೂರ್ತಿ ತುಂಬ ಹೋಗ್ಬಿಟ್ಟೈತೆ ಅದು ಮೊನ್ನೆತ್ತಿ ಕ್ಲೀನ್ ಮಾಡಿದ್ರೆ ಸರಿ ಹೋಗುತ್ತೆ ಇಲ್ಲಿದ್ದು ಎಲ್ಲ ನೀರೆಲ್ಲ ಈ ಕಡೆ ಎಲ್ಲ ಅದೇ ಹಿಂಗೆ ಕೆಲಸ ಆಗುತ್ತೆ ಅಂತ ನಾವು ಅವರೇ ನೋಡ್ತಾರೆ ಮಾಡ್ತಾರೆ ಅಂತ ನಾವ್ ಹಿಂಗೆ ಇದ್ವಿ ಏನು ನಮ್ ಸಮಸ್ಯೆ ಇವಾಗ ಹೇಳಿದೀವಿ ಸರ್ ಆಮೇಲೆ ಸರ್ ನಮಸ್ತೆ ನನ್ನ ಹೆಸರು ಶೇಖ್ ಅಸಮ್ ಅಂತ ವಾರ್ಡ್ ಇಪ್ಪತ್ತೊಂಬತ್ತರದಲ್ಲಿ ತುಂಬ ಜನಗೆ ಓಡಾಡೋಕ್ಕೆ ಕಷ್ಟ ಆಗ್ತಾ ಇದೆ ಮೈನಾರಿಟಿ ವಾರ್ಡ್ಗೆ ಸ್ವಲ್ಪ ನಸೀರ್ ಸಾಹೇಬ್ರು ಗಮನ ಕೊಡಬೇಕು ಅಂಬರೀಷ್ ವಾರ್ಡ್ ಇದು ಎಲ್ಲ ಟೋಟಲ್ ನೋಡಿ ಜನಗೆ ಓಡಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಕಸ ಆರು ತಿಂಗಳು ಆಗಿದೆ ಇದು ಬಿದ್ದಿ ಒಂದು ಸತೀನ್ ಮುನ್ಸಿಪಲ್ ಅವರು ಬಂದು ಗಾಡಿ ತಗೊಂಡೋಗಿಲ್ಲ ಇಲ್ಲಿ ಯಾರು ಕೌನ್ಸಿಲರ್ ವಿಸಿಟ್ ಮಾಡ್ತಾ ಇರ್ತಾರೆ ಎಲ್ಲ ಜನ ಓಡಾಡ್ತಾ ಇರ್ತಾನೆ ಇದೇ ಬೀದಿನಲ್ಲಿ ಬಟ್ ಈ ಕಸಗೆ ಗಮನ ಕೊಡೋದಿಲ್ಲ ಹಂಗೆ ನೋಡೋ ನೋಡ್ದಿರಾ ಹಂಗೆ ಹೊಲ್ಟೋಗ್ತಾರೆ ಈ ಈ ಪರಿಸ್ಥಿತಿ ಬಂದಿದೆ ಮೈನಾರಿಟಿ ವಾದನಿಂದ ಎಲ್ಲ ಜನ ಸೇರಿ ನಸೀರ್ ಸಾಹೇಬ್ರಿಗೆ ಅಷ್ಟು ದೊಡ್ಡ ಪೋಸ್ಟ್ ಸಿಕ್ಕಿದೆ ಅವರು ನಸೀರ್ ಸಾಹೇಬ್ರು ದಯವಿಟ್ಟು ಸ್ವಲ್ಪ ಗಮನ ಕೊಡಬೇಕು ಬಡವರು ಜನ ಇಲ್ಲಿ ಬದುಕ್ತಾ ಇರೋದು ಓಡಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ನೋಡಿ ಇದೆ ನೋಡಿ ನೀವು ಎಷ್ಟು ಕಸ ಇದೆ ಕಸ ಗಾಡಿನೂ ಇಲ್ಲ ಜ್ವರ ಯಾವುದು ಡ್ಯಾಂಗೂ ಅದು ಮಲೇರಿಯಾ ಅದು ಎಲ್ಲ ಇನ್ಫೆಕ್ಷನ್ ಇದರಿಂದಾನೆ ಆಗ್ತಾ ಇರೋದು ಇಲ್ಲಿ ಸ್ಕೂಲ್ ಇದೆ ಒಂದು ಮಕ್ಕಳು ಒಂದು ಮುನ್ನೂರು ನಾನ್ನೂರು ಮಕ್ಕಳು ಓದ್ತಾರೆ ಗಿರೇಜ್ ಜಯಂತಿ ಸ್ಕೂಲ್ ಇದೆ ಅದಕ್ಕೆ ಮಕ್ಕಳು ಬರೋಕೇನು ತುಂಬಾ ಕಷ್ಟ ಆಗ್ತಾ ಇದೆ ಇದಕ್ಕೆ ದಯವಿಟ್ಟು ಮುನ್ಸಿಪಲ್ ಕಮಿಷನರ್ ಏರಿಯಾ ಕೌನ್ಸಿಲರ್ ನಸೀರ್ ನಾವು ಮನವಿ ಮಾಡ್ತೀವಿ ದಯವಿಟ್ಟು ಇದಕ್ಕೆ ಸ್ವಲ್ಪ ಗಮನ ಕೊಡಬೇಕು ನಮ್ಮಿಂದ ರಿಕ್ವೆಸ್ಟ್ ಕಸ ಹಾಕಕ್ಕೆ ಗಾಡಿ ಬ ಬಂದಿದ್ರೆ ತಾನೇ ಅವರು ಗಾಡಿ ಕೊಡಕ್ಕೆ ಕಸ ಗಾಡಿನೇ ಬರಲ್ಲ ಇಲ್ಲಿ ಗಾಡಿ ಬಂದಿಲ್ಲ ಅಂದ್ರೆ ಅವರು ಜನ ಮನೆಯಲ್ಲಿ ಎಷ್ಟು ದಿಸ ಆಗುತ್ತೆ ಒಂದ್ ಮೂರ್ ದಿವಸ ನಾಲ್ಕು ದಿವಸ ವೇಟ್ ಮಾಡ್ತಾರೆ ಗಾಡಿಗೆ ಬಂದಿಲ್ಲ ಅಂದ್ರೆ ತಂದು ಇಲ್ಲಿ ಹಾಕ್ಬಿಟ್ಟು ಹೊಲ್ಟೋಗ್ತಾರೆ ಜನ ಕೌನ್ಸಿಲರ್ಗೆ ಹೇಳ್ರೇನೋ ಫೋನ್ ಮಾಡ್ರೆ ಕೂಡ ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಅವರು ಮೊದ್ಲು ಚೆನ್ನಾಗಿತ್ತು ಅವರು ಈ ಸತಿ ಏನು ಚೆನ್ನಾಗಿಲ್ಲ ಬಟ್ ಒಂದ್ ಸತಿನೂ ಬಂದು ತಿಂಗಳು ತಿಂಗ್ಳು ಇಲ್ಲೇ ಕಸ ಬಿ ಬಿದ್ದಿ ಹಿಂಗೆ ನೋಡಿ ಎಲ್ಲ ಮುಂದೆ ಇದೆ ನೋಡಿ ಮಳೆ ಬಂದ್ರೆ ಮ ಅಂಗಡಿ ಅವ್ರಿಗೆ ಎಲ್ಲಾ ದೂರ್ತದೆ ಆ ಹಳ್ಳ ನೋಡಿ ಎಷ್ಟಿದೆ ಗಾಡಿ ಒಂದ್ ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕಂದ್ರೆ ಒಂದು ಅರ್ಧ ಗಂಟೆ ಆಗುತ್ತೆ ಇದು ರೋಡ್ ಎಲ್ಲ ಪಾಸ್ ಮಾಡೋಕ್ಕೆ ಅಷ್ಟು ಹಳ್ಳಿಗೆ ಇದೆ ಇದು ರೋಡ್ ಯಾವಾಗ ಸಂಕ್ಷನ್ ಆಗಿದೆ ಆಗ್ತಾರೆ ಇಲ್ಲ ನಲ್ಲಿ ಐದು ವರ್ಷ ನಿಂಗೆ ಐದೇ ಈ ರೀತಿನೇ ಇರೋದು ಅದು ಕೌನ್ಸಿಲರ್ ಕೂಡ ಚೇಂಜ್ ಮಾಡಿದರೆ ನಂಬಿಕೆ ಮೇಲೇನೆ ನಮ್ಮ ಏರಿಯಾ ಡೆವಲಪ್ಮೆಂಟ್ ಆಗುತ್ತೆ ಅದಕ್ಕೆ ಅಂಬ್ರೀಷ್ಗೆ ಎಲ್ಲರೂ ಜನ ಓಟ್ ಹಾಕಿರೋದು ಬಟ್ ಇದೇ ರೀತಿ ಇದೆ ಐದು ವರ್ಷ ನಿಂಗೆ ಹೆಂಗಿತ್ತು ಹಳೆ ಕಾಲದಲ್ಲಿ ಅದೇ ಇವರು ಮುಂದೆ ವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಏನು ಅಭಿವೃದ್ಧಿ ಕೆಲಸ ಇಲ್ಲ ಒಂದು ಚೂರು ಇಲ್ಲ ನೋಡಿ ಗಂಡ್ ಮುಂದೆ ಹೆಂಗಿದೆ ಅಭಿವೃದ್ಧಿ ಅಂತ ಈ ಏರಿಯಾ ಕೌನ್ಸಿಲರ್ ಇವಾಗ ನೆಕ್ಸ್ಟ್ ಚೇಂಜ್ ಮಾಡ್ತೀವಿ ಏನ್ ಹೇಳದ್ ಅವರು